ಹೇಳೋ ಮಾಮ, ಏನ್ ಮಾಡತ್ತಿ?
ಅಲ್ಲೇ ನಾವು ನಿನಕಿ ವಯಸ್ಸಿನಾಗ ದೊಡ್ಡೋರ್ ನಾವು.
ಹಾ.
ನಾವು ಒಟ್ಟ ನೆಮ್ಮದಿಯಿಂದ ಇರೋದಲ್ಲ ಐತೆ, ಒಟ್ಟ ಏನ್ರ ಒಂದ್ ಚಿಂತದೈತಿ. ನೀ ನೋಡಾಕ ಇಟ್ಟದಿ ಒಂದ್ ದಗದ ಮಾಡಲ್ಲ ಬಗಿಸಲ್ಲ, ಕೈಯ ದೊಡ್ಡ ದೊಡ್ಡ ಫೋನ ಯಾವಾಗಲೂ ದಿಲ್ದಾರ್ ಇರ್ತಿ, ಅದಂಗ?
ಏ ದಿಲ್ದಾರ್ ಹುಡುಗ ಅದೇನ್ ದೊಡ್ಡಂಗದ. ಊರ್ ತುಂಬಾ ಸಾಲ ಮಾಡ್ಬೇಕು, ಸಾಲ ಕೊಡಕ್ ಬಂದವಂಗಿಂದ ನಾಳೆ ಕೊಡ್ತೀನಿ ಅಂತ ಹೇಳ್ಬೇಕು. ಅದ್ರಾಗ ಏನೈತಿ?
ನಾವು ಸಾಲ ರಗಡ ಮಾಡೇವಪ್ಪ, ಮನಿ ತಕ ಬಂದ್ ಮಾಚ್ ಮಚ್ಚಿನ ಹೊಡೆದೋಗ್ಯಾರ. ನಿನಗೆ ಯಾರು ಮನಿ ತಕ ಬಂದ್ ಹೊಡಿದು ಬಡಿದಿಲ್ಲೇನ?
ನಮ್ನ ಹೊಡಿತಾನ, ಮನ್ಯಾಗಿದ್ರಲ್ಲ ನಾವ್ ಹೊಡ್ಯಾಕ.
ಬೇಡ ಬಂದೀವ ಮರ.
ನೀನಿ ಬೇಡ ಬರ್ಬೇಕು, ನಿನ್ಗೇನ್ ದಾಡಿಗೆ ಕಿಸೆ ತಡಿ, ನಾ ಮುಡಿ ವಿಡಿಯೋ ಕಾಲ್ ಮಾಡತ್ತ.
ನಿನಗ್ ಹುಡುಗ?
ಯಾ ಹಾಯ್ ಬಂಗಾರಿ, I love you. Hi Chini, ಇಲ್ಲಿ ನಾಯಿಗಳು ಬಾಳ ಅದಾವ, ಆಮೇಲೆ ಹಚ್ತೀನಿ ನಿನಗೆ. ಹಾ, ಹ್ಮ್.
ನಾಯಿ ಇಲ್ದಾವ ಮಗನ?
ತಿಂಡೆ ನಿಂದ.
ನಾಯಿಗಳು ಇಲ್ದಾವ?
ಆ ಜಾಗದಾಗ ಇರ್ತಾವ ಬಿಡು.
ಏನು ಸ್ವಲ್ಪ ಒಂದು ಹುಡುಗಿ ಮಾರಿ ನೋಡಿದ್ರಿ ಒಂದ್ ದಾಡಿಕಿತ್ತು. ಬಾರಿ ಕಲ ಇಬ್ರು ದೋಸ್ತರತ್ಲೆ ಬಂದೀವಿ, ಸಾಯ್ತಿದ್ದೆ ಸ್ವಲ್ಪ ತೋರ್ಸಿದ್ರ.
ಅಷ್ಟ್ ತಿಂಡಿ ಇತ್ತಂದ್ರ ನೀನು ಲವ್ ಮಾಡ. ನನಗಿತ್ತು ಒಬ್ಬಾಕಿನ ಅಲ್ಲ.
ಹ.
ಇಲ್ಲಿ ನೋಡಿಲಿ, ಒಟ್ಟು ನಂಬರ್ ಹೆಂಗದಾವ, ಒಟ್ಟು ಬ್ಲಾಕ್ ಲಿಸ್ಟ್ ಆಗ್ಬಿದ್ದಾವ.
ಸವಿತಾ, ಗೀತಾ, ಪ್ರಿಯಾ ನಂಬರ್ಲಿ ಗಿಡವು. ಲಲಿತಾ, ಗೀತಾ, ಸಾವಿತ್ರಿ, ಪ್ರಿಯಾ.
ಹಂಗನ
ಅಯ್ಯಪ್ಪ, ಇದ್ರಾಗ ಒಂದ್ ನಂಬರ್ ಕೊಡ್ಲಿ, ನಾನ್ ನಮ್ಮ ಹುಡುಗಿ ತಿಳ್ಕೊತ ಅಡ್ಡಾಡ್ತೀನಿ.
ನಂಬರ್ ಬೇಕಾ ಮಗನ ನಿನಗ? ಗಜ್ಜ ಬಿಡ್ತೀನಿ ಒಂದ್. ನೀನ ಯಾವ ಹುಡುಗಿನ ತೋರಿಸ್ತಿ ತೋರ್ಸ, ಅದನ್ನ ನಾ ಎಬ್ಬಸ್ತೀನಿ.
ಹಾ, ಏನ ಹುಡುಗ್ಯಾರ ಮ್ಯಾಗಿಂದ ಬಿದ್ದಾರ, ನೀನು ನೋಡಿ ಹ್ಞೂ ಅನ್ನಕ. ನಾ ತೋರ್ಸಿ ಹುಡುಗಿ ಲವ್ ಮಾಡ್ತ್ಯಾ?
ಹಾ ಹಾ, ನಾ ಬಿಟ್ಟ ಮಗನ ಅಲ್ಲ.
ಹ್ಞೂ ಅನ್ನಸ್ತ್ಯಾ? ಏಟ್ರ ಗೊತ್ತೈತಿ.
ಹಾ
ಇದು ಅಲ್ಲಿ ಹುಡುಗಿ ಬರತ್ತ ನೋಡು, ಕಾಣತಲ್ಲ ಇಲ್ಲಿ ಎದ್ರ ನಿಂದ್ರ ಕಾಣತಲ್ಲ ಇಲ್ಲ.
ಹಾ, ಆಕಿ
ಅಕ್ಕಿನ ಲವ್ ಮಾಡಿ ಆಕಿನ ಹ್ಞೂ ಅನಸ್ಪ, ನಿನಗೆ ಹೌದತ್ತಿ ನೋಡು.
ಈಕಿ ಅಲ್ಲ, ಈಕಿನ್ ಬಿಟ್ಟು ಇವ್ರ ಅವನು ಎಬ್ಬಸ್ತೀನ.
ಹಾ,
ಅಟ್ ಪವರ್ ಐತ್ ನನ್ ತಕ್ಕ.
ಪುಣ್ಯಾತ್ಮ, ನಿನ್ನ ಪವರ್ ಏಟೈತಿ ಇರ್ಲ್ಯಾಕ.
ಹಾ,
ಮೊದಲ ಆಕಿನ ಎಬ್ಬಸ್ ಹೋಗ, ನಾ ಇಲ್ಲೇ ಕೂತ್ ನೋಡ್ತೇನೆ.
ನೋಡ್ ನನ್ನ ಪವರ್ ಈಗ
ಅಲ್ಲಿ ಹೋಗಿ ಏನ್ ಕೇಂದ್ರ ಹೇಳಿ ನಾನು ಬರ್ತೇನೆ ಬಾ ಮಗನ.
ನೋಡಿ.
ಬರಾಕತ್ತಾಳ ಬಾ ಅಲ್ಲಿ ಗಿಡ. ಆಕಿ ಏನ್ರ ನಿಂಗ್ ಬಿದ್ಲತ್ತಿ ಸಂಜೆ ಕಾರ್ಜೋ ಕ್ರಾಸ್ ಇರ ಇಲ್ಲ ಕೋಲಾರ ಉಪಯೋಗ ಊಟಕ್ಕೆ ನಾ ಹೋಯ್ತೀನಿ.
ಹಾ ಹ್ಮ್
ಆಕಿ ಏನ ನಿಂಗ್ ಬೀಳ್ಲಿಕ್ಕಂದ್ರ ನಿನ್ನ ಹತ್ರ ತಿರ್ಗಾಡ್ ಬಿಡ್ತೀನಿ, ಮತ್ ಕಾರ್ಜೋ ಕ್ರಾಸಿಗೆ ಕೋಲಾರ ವಿಕೋಪಿಗೆ ನೀನು ಹೋಗ್ಬೇಕಾ?
ಹಾ ನೋಡ.
ಕೆಡ್ಕೋ ಬಾಕಿನ.
ಹಲೋ ಡಿಯರ್, ನಿಂದ್ರ.
ಅಯ್ಯೋ ಚೋಟು, ಎಷ್ಟು ಕ್ಯೂಟ್ ಆಗಿ ಮಾತಾಡ್ತೀಯೋ.
ನಾವು ಮಾತಾಡ್ತೇವ್ರಿ, ನಮ್ಮ ಭಾಷೆ ಅಂತ ಹೇಳಲ್ಲ ನಿಮಗ.
ಯಾಕೆ ಹೊಟ್ಟಿ ಕಿಚ್ಚಲೆ? ಆಕಿ ನನ್ಗೆಲ್ಲ ಹಿಡ್ದಾಳ, ನಿಂದು ಹಿಡಿಬೇಕನ?
ನಂದ್ ಹಿಡಿದ್ರ ನಂಗೆ ಯಾಕೆ ಸಿಟ್ಟಿಗೆ ಬರ್ತೈತೆ
ಮತ್ತೆ
ಏಯ್ ಚೋಟು, ಏನೋ ನಿನ್ ಹೆಸರು? ಏನೋ ಕೇಳ್ಬೇಕು ಅಂದ.
ನನ್ನ ಹೆಸರು ಸರ್ದಾರ, ನೀ ಆಕಿ ನನ್ನ ಲವರ.
ಹೌದು, ನೀನ್ ಸರ್ದಾರ, ಇವನ್ ಯಾರ್ ಜೋಕ್ಮಾರ?
ಇವ ನನ್ನ ಹೆಲ್ಪರ್ ಇವ.
ಅಂದ್ರ ಅನುಲ್ಯಾಕ ಜೋಕ್ಮಾರ ನನಗೂ ಕೊಡ್ತೀರೇನ್ರಿ ತಟ ಕಾಪರ? ಇವನಕ್ಕಿಂತ ನಾನಾ ಬಾರ ಇದ್ದೇನೆ, ನಾ ಆಗ್ಬೋದೇನ್ರಿ ನಿಮ್ ಲವರ್?
ನೀವಿಬ್ರು ಅದ್ರಿ ದೋ ನಂಬರ, ನನ್ ಕಾಲಾಗ ಹಾಕಿನಿ ಸ್ಲಿಪ್ಪರ, ನಮ್ಮ ಅಪ್ಪದ ನಾ ಮೆಂಬರ.
ಆ ಮೆಂಬರ್ಗೆ ಕಿನ್ರಿ ನಾ ಅಳಿದೇವ್ರ.
ನಿಂತ್ರ ನೀ ನನ್ ಮೊಳಕಾಲಿಗ್ ಬರಲ್, ಎಷ್ಟ್ ಮಾತಾಡ್ತಿ?
ಅದಕ್ಕ ಬಡ್ಕೊಳ್ದ್ರಿ, ಈ ಮಗ ನಿತ್ರ ನಿಮ್ ಮೊಳಕಾಲಿಗೂ ಬರಲ್ಲ, ನಿಮ್ ಇದಕ್ಕೂ ಬರೋದಿಲ್ಲ. ಅದ ನಾ ಆದ್ನಂದ್ರ ಎಲ್ಲದಕ್ಕೂ ಬರ್ತೀನಿ. ಸ್ವಲ್ಪ ಕನಿಕರ್ ನನ್ ಮ್ಯಾಗ ತೋರ್ಲ, ಅವನೇನ್ ಮಾಡ್ತೀರಿ ಸಣ್ಣ ಹುಡುಗ?
ನಾ ಚೋಟಿದ್ರ ಇರಲ್ರಿ ಕ್ರೀ, ಊರಾಗ ಹೊಟ್ಟಿಟ್ಟಿನ.
ಕಳ್ಳನ್ ನಂಬುದ್ರು ಕುಳ್ಳನ್ ನಂಬಾರ್ದಂತ. ಹೌದು, ನೀನೇನ್ ಕೆಲ್ಸ ಮಾಡ್ತಿ?
ಏನ್ ಮಾಡ್ತಿ ಹೇಳೀಗ, ಏನ್ ಮಾಡ್ತಿ ಹೇಳ.
ರೊಕ್ಕ ಬೇಕಾರಿ? ರೊಕ್ಕ ಕಿಸೆ ತುಂಬಾ ರೊಕ್ಕ ಇರ್ತಾವ. ಚೈನಿ ಮಾಡಾಕ ಗಾಡಿ ಅದಾವ, ಎಲ್ಲ ಅದಾವ, ಇನ್ನೇನ್ ಬೇಕ?
ನೀ ನೋಡುದು ಇಷ್ಟದಿ, ಅದೆಲ್ಲ ಹೆಂಗ್ ತರ್ತಿ?
ಹೆಂಗ ತರ್ತಿ ಹೇಳೋಣ. ಊರ್ ತುಂಬಾ ಸಾಲ ಮಾಡ್ಯಾನ್ರಿ, ಅವ್ರ ಊರ್ ಕಿಶೆ ಹೊಡಿತಾನ. ಆ ಫೋನ್ ಐತ್ಲ, ಆ ಫೋನ್ ಒತ್ತಿಟ್ಕೊಂಡನ್ರಿ. ಇಂಥ ಲಬಾಡನ ನೀವು ಲವ್ ಮಾಡ್ತೀರ? ಅದ ನಾ ಆಗಿದ್ನಂದ್ರ ನೋಡ್ರಿ, ಕನಿಕರ್ ತೋರಿ.
ಊರ್ ತುಂಬಾ ಸಾಲ ಮಾಡೀನಿ, ಆದ್ರ ನನ್ನ ಮನಿ ತಳ ಅವನು ಕೇಳಕ್ ಬರಂಗಿಲ್ಲ. ಈ ಮಗ ಸಾಲ ಮಾಡ್ಯಾನ, ಇವ್ನ್ ಮನಿಗ್ ಬಂದು ಒದ್ದು ಹೋಗ್ತಾರ ಇವ್ನು.
ನಾ ಮನ್ಯಾಗ ಇರ್ತೀನಿ, ಬಂದ್ ಕೇಳ್ತಾರ. ಆದ್ರೆ ಈ ಮಗಗ್ ಮನಿ ಅನ್ನೋದೇ ದಿಕ್ಕಿಲ್ಲ, ಎಲ್ಲಿ ಇರ್ತಾನ ಎಲ್ಲಿ ಬೀಳ್ತಾನ ಗೊತ್ತಿಲ್ಲ. ಅಂತಂದ್ರಾಗ ಕಂಡಪ್ಪ ಹುಡುಗಿಯರ್ ಲವ್ ಮಾಡ್ತಾನ್ರಿ ಇವ. ಲಬಾಡ್ ಹೇಳಿ ಸದ್ಯ ಎಬ್ಬಸ್ತೀನಂತ ಬಂದಾನ, ಚಾಲೆಂಜ್ ಮಾಡಿ ಬಂದಾನ. ಅವ್ನ್ ಹೆಂಗ್ ಲವ್ ಮಾಡ್ತೀರಿ?
ನೀ ನೋಡ್ರಿ ಹಿಂಗದಿ, ನಾನ್ ನೋಡ್ರಿ ಹಿಂಗದಿ, ಅದ್ ಹೆಂಗೋ ಲವ್ ಮಾಡ್ತೀಯ ನನ್ನ?
ಹೆಂಗ್ ಲವ್ ಮಾಡ್ತಿ ಹೇಳಲ್ಲಿ.
ಮೇಡಮ್, 2 ನಿಮಿಷ ಕಡೆ ಸಪ್ರೇಟ್ ಬರ್ತೀರಲ್ರಿ? ಈ ಮಗ ಮುಂದಿದ್ರ ಮಾತಾಕತಿ ಆಗಲ್ರಿ, ಬರ್ರಿ.
ಎಲ್ಲಿ ಹೊಂಟು ಈ ಮಗ? ಈಕಿನ ಎಲ್ಲಿ ಯಾಕತ್ತ? ಈಕೆ ನೀನ್ ಲವ್ ಮಾಡ್ತಾ? ಇವ ಈಟ ಈಕೆ ಈಟ.
ಅಪ್ಪ ಮನ್ಮಥ ರಾಜ, ಅಷ್ಟು ದೂರದಿಂದ ನಡ್ಕೊಂಡ್ ಬಂದಿ ಸಾಕು, ಇಲ್ಲೇ ಕುತ್ಕೋ, ಅದೇನು ಅಂತ ಹೇಳು.
ನಾನ್ ಲವ್ ಮಾಡಿದ ಹುಡ್ಗಿಗೆ ಎಲ್ಲಾ ಹುಡುಗಿಯರಿಗೆ ಒಂದೊಂದ್ ಲಕ್ಷ ರೂಪಾಯಿ ಇಟ್ಟಿನಿ. ಯಾವ ಮಗ ಇಡ್ತಾನ ಹೇಳು?
ಲೇ ಗಿಡ್ಡ, 1 ಲಕ್ಷಕ್ಕೆ ಎಷ್ಟು ಸೊನ್ನೆ ಬರುತ್ತಂತಾದ್ರೂ ಗೊತ್ತಾ ನಿಂಗ?
ಒಂದ್ ಏಳೆಂಟು ಬರ್ಬೋದು.
ಬಾಳ್ ಶಾಣೆ ಇದೆ ನೀ.
ನಾ ಶಾನ್ಯಾರ ಇರ್ಲಿ ದಡ್ಡರ ಇರ್ಲಿ, ಒಟ್ ನಿನಗ್ 1 ಲಕ್ಷ ರೂಪಾಯಿ ಬರ್ತಾ ಇಲ್ಲ.
ನನ್ಗೆ ಯಾಕೋ ನಿನ್ ಮಾತಿನ ಮೇಲೆ ನಂಬಿಕೆ ಬರವಲ್ತು, ನನ್ಗೆ ಯಾಕೋ ಅವನೇ ಚಲೋ ಅನ್ಸಾನ.
ಎದ್ದು ಹೋಗ್ಬೇಡ್ಗಪ್ಪ, ನಾನ್ ವರ್ಚಸ್ ನಿನಗಿನ್ನ ಗೊತ್ತಿಲ್ಲ. ವರ್ಚಸ್ ಬಾಳ ದೊಡ್ಡದೈತ್ ನಂದು.
ನಿನ್ ಬಗ್ಗೆ ನೀ ಹೇಳ್ಕೊಂಡಿ, ನಾವ ಬಂದ್ ಅವ ಏನ್ ಹೇಳ್ತಾನ ನೋಡ್ ಕೇಳುಂ ತಡಿ.
ಓ ಹಲೋ ಮೇಡಮ್, ನನ್ನ ಬಗ್ಗೆ ನಾ ಏನು ಹೇಳ್ಕೊಡೋದಿಲ್ರಿ. ನಮ್ದು ಏನಿದ್ರು ಡೈರೆಕ್ಟ್ ಟು ಡೈರೆಕ್ಟ್. ಈ ಮಗ ಲಬಾಡ್ ಹೇಳ್ತಾರ ನಿಮ್ಗೆ ಗೊತ್ತಾತಿಲ್ಲ, ಆದ್ರೆ ನಾವು ಲಬಾಡ್ ಮಂದಿಲ್ಲ, ಇದ್ದಿದ್ದಂಗೆ ಮಾತಾಡ್ತೀವಿ. 10-12 ಹುಡುಗಿಯರ್ ಲವ್ ಮಾಡ್ತಾರೆ, ಒಂದ್ ಹುಡುಗಿಯರ ದಂಡಿಗೆ ಹಚ್ಚನ. ಆದ್ರ ಅವ ಸಪ್ರೇಟ್ ಮಾತಾಡ್ದಂಗ ನಾನು ನಿಮ್ ಜೊತೆ ಸಪ್ರೇಟ್ ಮಾತಾಡ್ಬೇಕು. ಸ್ವಲ್ಪ ಪರ್ಮಿಷನ್ ಕೊಡ್ತೀರಿ?
ಬಿಡು, ಕೈಯಾರ ಮುರ್ದಿ ಹಾಕಿನು ಮೊದಲ ನೋಡಕ್ ಬಾಳ.
ಹಾ, ನೀನು ಜಕ್ಕೊಂಡು ಬಂದಿಲ್ಲ, ಅವಾಗ ಏನ್ರ ಆಟ ಆದ್ನ್ಯನ? ನೀನ್ ಹಿಡ್ಕೊಂಡು ಹೋಗುದಪ್ಪ ನಮ್ಮವ್ರ ಅಕ್ಕರ್, ನೀ ನಿಂದಿದ್ದ ನೀ ಹಿಡ್ಕೊಂಡು ಹೋಗುದು, ನಾ ಇದ್ದ ನಾ ಹಿಡ್ಕೊಂಡು ಹೋಗುದು ನಡೀದ.
ಹಿಡ್ಕೊಂಡರ ಹೋಗು, ಹೊಯ್ಕೋತಾರ ಹೋಗು.
ಏ ಹೊಯ್ಕೋತಂದ್ಯಾ? ನಾ ಏನ ಅಂತ ಬರ್ರಿ ಮೇಡಮ್, ನನ್ನ ಬಗ್ಗೆ ನಾ ಇಷ್ಟು ಹೇಳ್ಕೊತೀನಿ, ಬರ್ರಿ, ಎದ್ದು ಬರ್ರಿ, ನೀವು ಬರ್ರಿ, ಇಂಥ ಆಫರ್ ಸಿಗುದಿಲ್ಲ ಬರ್ರಿ.
ನನ್ನ ಬಗ್ಗೆ ಇಷ್ಟೆಲ್ಲ ಹೇಳಿದ್ರು ಆಕಿ ಕ್ಯಾರೆ ಅನ್ಲಿಲ್ಲ. ಈ ಮಗನ್ ಮಾತೇನ್ ಕೇಳ್ತಾಳಕಿ?
ನೋಡ್ರಿ, ಗಾರ್ಡನ್ ಅಲ್ಲಿ ಗುಡಿ ಅದು ಇದೆಲ್ಲ ಓಲ್ಡ್ ಸ್ಟೈಲ್ ಅದ. ನಾವೇನಿದ್ರು ಲವ್ ಮಾಡಿದ್ವಿ ನ್ಯೂ ಸ್ಟೈಲ್ ಒಳಗ. ಸುಮ್ಮ ಬರ್ರಿ ನೀವು.
ಅದ ಎಲ್ಲಿಗ್ರಿ?
ಗದ್ದಲದಾಗ ಗದ್ದಲ ಎಬ್ಸಿ ಬಿಡಮ್ಮ ಬರ್ರಿ.
ನಿಂತು ಹೊಯ್ಕೊಂಡ್ರೆ ಇಲ್ಲಿ ಯಾವ ಮಗನೂ ಬರೋದಿಲ್ಲ, ಆ ಗಿಡ್ಡ ಮಗ ಮೊದ್ಲೇ ಬರಲ್ಲ. ಇದು
ನೀ ಇಲ್ಲಿ ಎದಕ್ ಕರ್ಕೊಂಡ್ ಬಂದಿ ಅಂತ ನನಗ್ ಗೊತ್ತದ.
ಎದಕ್ರಿ?
ಅಪ್ಪಿ, ನೀ ಹಳ್ಳಿ ಒಳಗದ್ದ, ನಾ ಸಿಟಿ ಒಳಗಿದ್ದ ಹಾಕಿದೀನಿ.
ಅಂದ್ರ ನಮ್ಕಿ ಮೊದಲು ಯಾರ ಕರ್ಕೊಂಡು ಹೋಗ್ಯಾರೇನ?
ಏಯ್, ಅದೆಲ್ಲ ನಿನ್ಗೆ ಯಾಕ? ನಿಮ್ಮಿಬ್ರು ಇಷ್ಟು ಲಫಾಡದಿರಿ.
ನೋಡ, ಅವ ಲಬಾಡದನೋ ಬಿಟ್ಟನೋ ನನಗೆ ಗೊತ್ತಿಲ್ಲ, ಆದ್ರ ನನ್ನ ಕಣ್ಣಿಗೆ ನಟ್ಟ ಹುಡುಗಿ ನೀನು, ನನ್ನ ಮೊಸರಿನ ಗಡಿಗೆ ನೀನು, ನಂದೆಲ್ಲ ನೀನ.
ಇಂಥ ಡೈಲಾಗಿಗೆಲ್ಲ ಬೀಳಕ್ಕೆಲ್ಲ ನಾನು.
ಮಾತ್ನಾಗಿದ್ರ ಮಕ್ಳತ್ತ ನಿನ್ನಂತ ಪಾತ್ರ ಐತಿ ಹೇಳಿ ಏನ್ ಮಾಡೋದೈತಿ?
ನಿಮ್ಮಿಬ್ಬರದು ಗೊತ್ತಾಯ್ತು, ನಾ ಹೊಕ್ಕಿನಿ.
ಏ ಹೋಗುದು ಹೋಗಾಕೈತೆ, ಒಂದು ಲಾಸ್ಟ್ ಚಾನ್ಸ್ ಐತೆ, ಅದು ನೋಡ್ಕೊಂಡು ಹೋಗಕೈತಿ ಬಾ.
ನನಗ ಅವನ್ಕಿಂತ ಇವನ ಇಷ್ಟ ಅದ.
ಈ ಮಗ 10 ಹುಡುಗ್ಯಾರನು ಬರೇ ಮಾತ್ನಾಗ ಎಬ್ಸಿರ್ಬೇಕು, ಆದ್ರ ನಾ ನನ್ನ ಟೆಕ್ನಿಕ್ ಮ್ಯಾಗ ಈಕಿನ ಎಬ್ಸಿದ್ದೆ. ಅಲ್ಲಿ ಹೋಗಿ ಏನ್ರ ಹೇಳಪ್ಪ ಮತ್ತ.
ಓ ಮೇಡಮ್ ಅವ್ರ, ನಿಂದ್ರಿ ಇಲ್ಲೇ ಕುಂತೀನಿ. ಮನ್ಮಥರಾಜ ಆ ಮಗ ಏನಂದ?
ಚೋಟು, ನಿನ್ ಮಾತಲ್ ಮೋಡಿ ಮಾಡಿದ್ರೆ ಅವ್ನ್ ಬೇರೆ ತರ ಮೋಡಿ ಮಾಡ್ದ.
ನೀ ಅವನ್ ಮಾತಿಗೆ ಹೂ ಅಂತ ಬಂದೇನು? ಏ ನೀವು ಹೂ ಅಂದ್ರಂಗಿಲ್ ಬಿಡು, ನೀ ನನ್ ಲವರ್ದಿಲ್ಲ.
ಸಾರಿ ಚೋಟು, ನನ್ಗ ಅವನಂದ್ರನೆ ತುಂಬಾ ಇಷ್ಟ.
ನನ್ನ ಯಾವ ಮಗುಗೂ ಮಿರ್ಸೋದಾಗಿದ್ದಿಲ್ಲ. ಈ ಮಗ ಅಂತ ಮೂಡಿ ಏನ್ ಮಾಡ್ಯಾನ?
ಹೂವಂದ್ರ ಹೆಣ್ಣಿಗೆ ಇಷ್ಟ, ಹೆಣ್ಣಂದ್ರ ಗಂಡಿಗೆ ಇಷ್ಟ. ನಿನಗೆ ಯಾರು ಆ ಕೂತಾನಲ್ಲ ಮಗ ಇಲ್ಲಿ. ಏನು ಮಾಮ, ಯಾಕ ಮುಖ ಸಣ್ಣ ಮಾಡಿಲ್ಲ? ಹಿಂಗಾಶ್ ಹೋಯ್ತೆ ನನ್ನ ಪಾರಿವಾಳ.
ನಿನ್ ಪರವಾಳ ಏನೋ ಈ ಕಡೆ ಹೋತು. ಅಂತದೇನಕ್ಕಿ ಅಕ್ಕಿ ಕಾಳ?
<laughs>
ನೀ ಬರೀ ಮಾತ್ನಾಗ ಮೋಡಿ ಮಾಡಕತ್ರ, ನಾ ನಿನ್ಕಿ ಮನ್ಮಥ ರಾಜ ಮಗನ. ನೀ ಬರೀ 1.5 ಫೂಟ್ ಅದಿ, ನಾ 6 ಫೂಟ್ ಅದೀನಿ. ಒಂದ್ ಹುಡುಗಿನ ಹೆಂಗ್ ಹೊಲ್ಸೋಬೇಕು, ಹೆಂಗ್ ಬೆಳೆಸ್ಬೇಕು ನಮ್ಗೆ ಗೊತ್ತಿರೋದಿಲ್ಲ. ನಾ ಬರೀ ನಿನ್ನ ಮಾತು ಲಬಾಡ್ ಲಬಾಡ್ ಲಬಾಡ, ನಾವ್ ಹಂಗಲ್ಲ. ಏಕ್ ಮಾರ್ ದೋ ತುಕಡ.
ನಿನ್ ಜೋಡಿ ಅಂದ್ರ ಕೂತ್ನಂದ್ರ ನನ್ ಫೋನ್ಯಾಗ ಇದ್ದಿ ಪಾರಿವಾಳಗಳು ಒಟ್ಟು ನೀನ ಎಬ್ಬಿಸ್ತಿ. ನಿನ್ ಸಾಹಸ ಬೇಡ, ನಿನ್ ಪಾಡಿಗೆ ನೀ ಇರು, ನನ್ನ ಪಾಡಿಗೆ ನಾ ಇರ್ತೀನಿ.
ಏ ಬಾರೋ ಇಲ್ಲಿ, ಏನಾಕೈತಿ ಬಾ, ದೋಸ್ತಿ ಬಿಟ್ಟಿತ್ತೇನೆ ಇಬ್ಬರದು. ಹಿಂಗ ಹೋದ್ರ ಹೆಂಗ?
ಇಷ್ಟು ದಿನ ಎಲ್ಲ ಮಾತ್ನಾಗ ಮಾಡ್ ಮಾಡ್ತಿದ್ದೆ, ಇನ್ ಮುಂದ್ ನಾನು ನಿನ್ನಂಗ್ ಮಾಡ್ತೀನಿ.
ಏ ಏ ಹಂಗ ನಡೀದಿಲ್ಲ. ಏ ಬಾರೋ ಇಲ್ಲಿ, ಏ ಗಿಡ.